ಖುಷಿ ಆಗುತ್ತೆ. ಅಂದರೆ ಅದು ಅದು ಸುಮಾರಷ್ಟಿದೆ. ಅಂದರೆ ನಾವೇನು ಕೊಟ್ಟಿರಲ್ಲ, ಯಾಕಂದರೆ ನಾವು ನಾವು ನಾವೇನೋ ದುಡ್ಡು ಸಂಪಾದನೆ ಮಾಡೋದಕ್ಕೆ ನಾವೇ.
ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಬಹಳ ದಿನಗಳ ನಂತರ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮುಖ್ಯ ಕೇಂದ್ರ ಬಿಂದು ನಮ್ಮ ugram manju ಅವರು ನಮ್ಮ ಜೊತೆಗೆ ಸಿಕ್ಕಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. ಆ, ugram manju ಅವರೇ, ಸಾರಿ max manju ಅಂತ ಕರಿಬೇಕೀಗ ಆ್ಯಕ್ಚುಲಿ ನಿಮ್ಮನ್ನು. So after like Bigg Boss season eleven ಯಾವ ರೀತಿ ಲೈಫ್ ಬದಲಾಗಿದೆ, ಜೊತೆಗೆ ಮ್ಯಾಕ್ಸ್ ಸಕ್ಸಸ್ ಕೂಡ ಜೊತೆಗೆ ಸೇರ್ಕೊಂಡಿತ್ತು ಹೊರಗಡೆ ಬರುವಾಗ, ಸೊ ಹೆಂಗಿದೆ ಲೈಫ್ ಇವಾಗ?
ಅಂದರೆ ಸಿಕ್ಕಾಪಟ್ಟೆ ಹೆಣ್ಮಕ್ಳು, ಅಂದರೆ ಎಲ್ಲರೂ ಪ್ರತಿಯೊಬ್ಬರು ಹೆಣ್ಮಕ್ಳು ಅಣ್ಣ ಅನ್ನೋದಾಗಿರಲಿ, ಆಮೇಲೆ ಸುಮಾರು ಜನ ಅಮ್ಮಂದಿರು ತಾಯಂದಿರು ಬಂದು ಮಾತಾಡ್ಸೋದಾಗಿರಲಿ, ಇವೆಲ್ಲನೂ ನಾನು ಬೆಳೆದು ಬಂದಂಥ ನನ್ನ ಒಂದು ಫ್ಯಾಮಿಲಿ, ನನ್ನ ನನ್ನ ತಂಗಿರ ಜೊತೆ ಹೆಣ್ಮಕ್ಳ ಜೊತೆ ಬೆಳೆದು ಬಂದಿರೋದು. ಅದು ಒಂದು ಬಿಗ್ ಬಾಸ್ ಶೋನಲ್ಲಿ ಏನು ನಾವಿದ್ವೋ ಅದ್ರಲ್ಲಿ ಕಾಣಿಸ್ಕೊಂಡಿದ್ದು. ಅಂದರೆ ನಾವು ಯಾವಾಗೂ ಬಿಗ್ ಸ್ಕ್ರೀನಲ್ಲಿ ಯಾವುದೋ ಒಂದು ನೆಗೆಟಿವ್ ಪಾತ್ರ ಅದು ಕ್ರಿಯೇಟ್ ಮಾಡಿರ್ತಾರೆ, ಒಬ್ಬರು ನಿರ್ದೇಶಕರು ಒಬ್ಬರು ರೈಟರ್ ಕ್ರಿಯೇಟ್ ಮಾಡಿರ್ತಾರೆ. ಅದು ಬೇರೆ ಪಾತ್ರಗಳನ್ನೇ ನಾನು ಅಲ್ಲೇ ಅಭಿನಯಿಸಿರ್ತೀನಿ. ಅದನ್ನು ನೋಡಿ ನೋಡಿ ಜನಗಳು ಆ ಥರದ್ದೇ ಒಂದಷ್ಟು ಥಾಟ್ ಇದ್ದಿದ್ದು. ಬಟ್ ಬಿಗ್ ಬಾಸ್ ಮನೇಲಿ ನಾನೇನಿದ್ನೋ, ನನ್ನ ವ್ಯಕ್ತಿತ್ವ ಏನಿತ್ತು ಅದನ್ನು ನೋಡಿ ಸುಮಾರು ಜನ ಇಷ್ಟಪಟ್ಟಿರೋವಂಥದ್ದು. ಅದು ತುಂಬಾ ದುಪ್ಪಟ್ಟು ಜಾಸ್ತಿ ಆಗಿದೆ. ಫಸ್ಟು ಸಿನಿಮಾ ನೋಡಿ ಏನಿದ್ರು ಆಡಿಯನ್ಸು ಅದಕ್ಕಿಂತನೂ ತುಂಬಾ ಜನ ಜಾಸ್ತಿ ಆಗಿದ್ದಾರೆ. ಎಲ್ಲೇ ಹೋದರೂ ಗುರುತು ಹಿಡಿಯೋದು, ಅದು ಮಾತಾಡ್ಸೋದು ಅದೆಲ್ಲ ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ಮ್ಯಾಕ್ಸ್ ಸಿನಿಮಾ ನನಗೆ ಸುದೀಪ್ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋದೇ ಒಂದು ಡ್ರೀಮ್ ಇತ್ತು. ಆ್ಯಕ್ಟ್ ಮಾಡಿದ್ರೆ ಸಾಕು ಅಂತ. ಅದು ಅಂಬಿ ನಿನ್ ವಯಸ್ಸಾಯಿತು ಅನ್ನೋದು ಒಂದು ಪುಟ್ಟ ಪಾತ್ರ ಮಾಡಿದ್ದೆ. ಅದು ಅದನ್ನು ನೋಡಿ ಮ್ಯಾಕ್ಸ್ ಸಿನಿಮಾದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟು ಜೊತೇಲಿ ಆ್ಯಕ್ಟ್ ಮಾಡಿ ಅಂತೇಳಿ ಕ್ಯಾರೆಕ್ಟರ್ ಮಾಡಿ ಅದು ಅದೂ ಅಂದರೆ ಮಿಸ್ ಮಾಡ್ಕೋತೀನಿ. ಅಂದರೆ ಆ ಸಿನಿಮಾ ರಿಲೀಸ್ ಆದವಾಗ ನಾನೇನಾದರೂ ಆಚೆ ಇದ್ದಿದ್ರೆ ಚೆನ್ನಾಗಿರೋದು ಅಂತ. ಯಾಕಂದರೆ ಆ ಆಡಿಯನ್ಸ್ದು ರೆಸ್ಪಾನ್ಸ್, ಲೈಕ್ ಥಿಯೇಟ್ರಿಗೆ ಹೋಗಿ ನೋಡೋಂಥದ್ದು ಅವೆಲ್ಲ ಮಿಸ್ ಮಾಡಿಕೊಂಡೆ. ಬಟ್ ಸಕ್ಸಸ್ ಅನ್ನೋದು ಸು ಆ ಖುಷಿಗೋಸ್ಕರನೇ ಇವಾಗ ಇಷ್ಟು ವರ್ಷ ನನಗೆ ಮ್ಯಾಕ್ಸ್ ಅಂದರೆ ugram manju ಅಂತ ಏನಿತ್ತು ಅದು ನನ್ನ ಪ್ರೀತಿಯಿಂದನೇ ನಾನು max manju ಅಂತ ಒಂದಷ್ಟು ಮಾಡ್ಕೊಂಡಿದ್ದು.
ಸೊ ಮ್ಯಾಕ್ಸ್ ಸಿನಿಮಾದ success plus Bigg Boss season ಹನ್ನೊಂದರ ಒಂದು ಜನಪ್ರಿಯತೆಯಿಂದ ಸೊ ನಮ್ಮ max manju ಅವರ ಒಂದು ಸಂಭಾವನೆ ಜಾಸ್ತಿ ಆಗಿದೆ ಇವಾಗ ಸದ್ಯಕ್ಕೆ ಅಂತ ಒಂದು ಆ್ಯಕ್ಚುಲಿ ಕೇಳಿ ಬರ್ತಾ ಇರುವಂತಹ ಒಂದು ಸುದ್ದಿ. ಸೊ ಸಂಭಾವನೆ ಯಾವ ರೀತಿ ಇದೆ ಇವಾಗ, ಹೊಸ ಸಿನಿಮಾ ಒಪ್ಕೊಂಡ್ರೆ ಮಂಜು ಅವರು ಎಷ್ಟು ಡಿಮ್ಯಾಂಡ್ ಮಾಡ್ತಿದ್ದಾರೆ ಹೇಗೆ ಅಂತ?
ಸರ್ ಅದು ಅದು ಇದ್ದಿದ್ದೆ ಸರ್. ಅಂದರೆ ಸ್ಟೆಪ್ ಬೈ ಸ್ಟೆಪ್ಪು, ಅಂದರೆ ನಮ್ಮದು ನಂಬರ್ ಆಫ್ ಮೂವೀಸು ಆಗ್ತಿರ್ಬೇಕಾದ್ರೆ ಅಂದರೆ ಒಂದಷ್ಟು ಕಮಿಟ್ಮೆಂಟ್ಗಳು ಜಾಸ್ತಿ ಆಗ್ತಾ ಇರುತ್ತೆ ಅಷ್ಟೇ. ಇವಾಗ ಆವಾಗ ಟೂ ವೀಲರ್ಗೆ ಲೋನ್ ಕಟ್ತಾ ಇರ್ತೀವಿ, ಒಂದು ಚೂರು ಕಾರ್ ತೊಗೋತೀವಿ, ಕಾರ್ ಲೋನ್ ಕಟ್ತೀವಿ. ಟೂ ವೀಲರ್ಗೆ ಎಷ್ಟು ಕಟ್ತೀಯ ನೀನು? ಒನ್ ಲ್ಯಾಕ್ ರುಪೀಸು ಅಂತ ತೊಗೊಂಡ್ರೆ ಫೋರ್ ತೌಸಂಡ್ ಲೋನ್ ಕಟ್ತೀಯ. ಇವಾಗ ಕಾರ್ಗೂ ಅಂತ ಬಂದರೆ ನಿಮಗೆ thirty five thousand forty thousand ಕಟ್ತೀಯ. ಅವಾಗ ಸಿಂಗಲ್ ಬಿ ಎಚ್ ಕೆನಲ್ಲಿ ಇರ್ತೀವಿ, ಇವಾಗ ಡಬಲ್ ಬಿ ಎಚ್ ಕೆಗೆ ಬರ್ತೀವಿ. ಒಂದು ಸ್ವಲ್ಪ ಅದು ಅದು ಜಾಸ್ತಿ ಆಗ್ತಿರುತ್ತೆ. ನಮ್ಮದು ನಮ್ಮ ನಮ್ಮದೊಂದು ಲೈಫ್ ಆಫ್ ಸ್ಟೈಲು ಅಂದರೆ ಅವೆಲ್ಲನೂ ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೊಂದು ಸ್ವಲ್ಪ ಮಟ್ಟಿಗೆ ಅಷ್ಟೇ, ಆ ಥರದ್ದೇನಿಲ್ಲ. ಆಮೇಲೆ ಅವೆಲ್ಲ ಊಹಾಪೋಹಗಳೆಲ್ಲ ಸುಳ್ಳು. ಯಾಕಂದರೆ ನಾನು ಆವತ್ತಿಂದನೂ ಇವತ್ತವರೆಗೂ ಇಂಡಸ್ಟ್ರಿನಲ್ಲಿ ಹೊಸಬ್ರಿಗೂ ಜೊತೆಗೂ ಎಲ್ಲ ಅಂದರೆ ರೆಮ್ಯುನರೇಷನ್ಗಿಂತ ನನಗೆ ಪಾತ್ರ ರೆಮ್ಯುನರೇಷನ್ ಅಂದರೆ ಇವತ್ತಿರುತ್ತೆ ದುಡ್ಡು, ನಾಳೆ ಖರ್ಚಾಗ್ಬಿಡುತ್ತೆ. ಇವತ್ತು ನಾವು ಅಣ್ಣವ್ರನ್ನ ಸುಮಾರಷ್ಟು ಶಂಕರ್ನಾಗು ಸಿನಿಮಾಗಳನ್ನೆಲ್ಲ ನೆನ್ಸ್ಕೋತೀವಿ, ವಿಷ್ಣು ಸರ್ ಸಿನಿಮಾಗಳೆಲ್ಲ ನೆನ್ಸ್ಕೋತೀವಿ, ಆ ಪಾತ್ರಗಳನ್ನ ನೆನ್ಸ್ಕೋತೀವಿ. ಅಂದರೆ ಒಂದು ಒಳ್ಳೆ ಪಾತ್ರ ಇದ್ದು ಒಳ್ಳೆ ಟೀಮ್ ಗೆಲ್ಲುತ್ತೆ ಅಂದರೆ ನನ್ನ ರೆಮ್ಯುನರೇಷನಲ್ಲಿ ನಾನು ಕಡಿಮೆ ತೊಗೊಳೋದ್ರಲ್ಲಿ ಏನು ತಪ್ಪಿಲ್ಲ ಸರ್.
ಹಾಂ ಕರೆಕ್ಟ್
ಅದು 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 ಅದನ್ನು ಮಾಡ್ತೀವಿ. ಕೆಲವೊಂದು ರೆಮ್ಯುನರೇಷನ್ಗೋಸ್ಕರನೂ ಒಂದಷ್ಟು ಸಿನಿಮಾಗಳು ಮಾಡಬೇಕಾಗುತ್ತೆ, ಒಂದಷ್ಟು ಬೇರೆ ನಮ್ಮ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲೇ ಇವಾಗ ಯಾವುದೋ ಒಂದು ಈವೆಂಟಿಗೆ ಹೋಗ್ತೀವಿ, ಆ ಈವೆಂಟಲ್ಲಿ ಒಂದಷ್ಟು ಚಾರ್ಜ್ ಮಾಡಬೇಕಾಗುತ್ತೆ.
ಹಾಂ
ಆ ಥರದ್ದು ಜೀವನ ನಡೆಸೋದಕ್ಕೋಸ್ಕರ ಅದು ಮಾಡೋದಷ್ಟೇ. ಬಟ್ ರೆಮ್ಯುನರೇಷನ್ ಜಾಸ್ತಿ ಆಗಿದೆ, ಅದೊಂದು ಅಂದರೆ ಜಾಸ್ತಿ ಆಗಿದೆ ತುಂಬ ಅಲ್ಲ, ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ ಅಷ್ಟೆ.
ಕರೆಕ್ಟ್. ಹೌದು. ಹಾಂ ಕರೆಕ್ಟ್. ಅಲ್ಲ, ಆ್ಯಕ್ಚುಲಿ ಈಗ ಬೇರೆ ಕಲಾವಿದರಿಗೂ ಕೂಡ ಇದು ಸ್ಫೂರ್ತಿ ಆಗಬಹುದು. Because ನೀವು ನಡೆದು ಬಂದಂತಹ ದಾರಿ, ಈಗ ಪೋಷಕ ನಟರಾಗಿ ಸಾಕಷ್ಟು ನೀವು ಸಿನಿಮಾಗಳಲ್ಲಿ ನಟಿಸಿದ್ರಿ, ಜೊತೆಗೆ ಬಿಗ್ ಬಾಸ್ ಫೇಮ್ ಅದೆಲ್ಲ. ಸೊ ಅದೆಲ್ಲ ನೋಡುವಾಗ ಈಗ ನಿಮ್ಮ ಲೈಫಲ್ಲಿ ಯಾವ ರೀತಿ ಫೈನಾನ್ಷಿಯಲ್ ಬದಲಾವಣೆಗಳಾಗಿದೆ after Bigg Boss, after Max ಅಂತ? ಏನೆಲ್ಲ ಒಂದು ಕಾರ್ ತೊಗೊಂಡ್ರಿ ಅಂತ ಹೇಳಿದ್ರಿ, ಈಗ two B H K shift ಆಗಿದೆ ಅಂತ ಹೇಳಿದ್ರಿ, ಏನೇನೆಲ್ಲ ಆಗಿದೆ ಎಕ್ಸಾಕ್ಟ್ಲಿ ಅಂತ?
ಅಂದರೆ ಇನ್ಸ್ಪೈರ್ ಅನ್ನೋದಕ್ಕಿಂತ ದುಡಿಬೇಕಷ್ಟೇ, ಅಂದರೆ ದುಡ್ಡಿಂದ ಹೋಗ್ಬಾರ್ದಷ್ಟೇ, ನಾವು ಕೆಲಸದಿಂದ ಹೋಗ್ಬೇಕು.
ಹಾಂ ಹಾಂ ಹಾಂ
ನಾವು ಕೆಲಸದಿಂದ ಹೋದರೆ ತಾನಾಗಿ ತಾನೇ ಬರುತ್ತೆ. ನಾನು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆನೇ ಕಾರ್ ತೊಗೊಂಡಿದ್ದು, ಬಿಗ್ ಬಾಸ್ ಆದಮೇಲೆ ಬಂದಿದ್ದು.
ಕರೆಕ್ಟ್. ಹಾಂ ಹಾಂ
ಬಟ್ ಸಾಲ ಮಾಡ್ಕೊಂಡಿರೋ ಬದುಕ್ಬೋದು ಅನ್ನೋಷ್ಟು ಖುಷಿ ಇದೆ.
ಇದೆ ಇವಾಗ.
ಅಂದರೆ ಇನ್ನು ಮುಂದೆನೂ ಸಾಲ ಮಾಡ್ಕೊಳ್ಳಲ್ಲ, ಯಾಕಂದರೆ ನಮ್ಮದು ನಮ್ಮ ಜೀವನ ಎಲ್ಲ ಸಾಲ ಮಾಡಿಕೊಂಡೇ ಒಂದಷ್ಟು ವರ್ಷಗಳ ಕಾಲ ಕಳೆದಿದ್ದು.
ಹ್ಞೂ
ಯಾಕಂದರೆ ನಮಗೆ ಯಾವುದಾದ್ರೂ ಒಂದು ಸಿನಿಮಾ ಪೋಸ್ಟ್ಪೋನ್ ಆಗೋಯ್ತು ಅಂದರೆ, ಮೂರು ತಿಂಗಳು ಆಯಿತು ಅಂದರೆ ಆ ಸಿನಿಮಾಗೋಸ್ಕರ ಇದ್ವಿ ಅಂದರೆ ಇನ್ನು ಮೂರು ತಿಂಗಳ ಕಮಿಟ್ಮೆಂಟು, ಅದನ್ನು ತೀರ್ಸೋದಕ್ಕೋಸ್ಕರ ಇನ್ನು ಇನ್ನೊಂದು ಸಿನಿಮಾ, ಮತ್ತು ಅದನ್ನು ತೀರ್ಸೋದಕ್ಕೋಸ್ಕರ ಇನ್ನೊಂದು ಇನ್ನೊಂದು ಕಡೆ ಸಾಲ, ಲೈಕ್ ಈ ಥರನೇ ಆಗ್ತಿತ್ತು.
ಹಾಂ ಹಾಂ ಕರೆಕ್ಟ್. ಹಾಂ ಕರೆಕ್ಟ್.
ಬಟ್ ಸಾಲ ಇಲ್ದಿರ ಜೀವನ ಮಾಡ್ತಿದ್ದೀನಿ.
ಈಗ ಸಾಲ ಎಲ್ಲ ತೀರಿದೆ. ಹೌದು.
ತಂಗಿರು ಮೂರು ಜನ ಸೆಟಲ್ಡು, ಅಪ್ಪ ಅಮ್ಮ ಎಲ್ಲ ಎಲ್ಲ ದೇವ್ರ ದಯದಿಂದ, ತಾಯಿ ಆಶೀರ್ವಾದದಿಂದ ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ.
ಕರೆಕ್ಟ್. ಸೊ ಇನ್ನು ಆ್ಯಕ್ಚುಲಿ ಈಗ ಮ್ಯಾಂಗೋ ಪಚ್ಚ ಅದರಲ್ಲಿ ಮಾಡ್ತಿದ್ದೀರಾ ಅಂತ ಗೊತ್ತಾಗಿತ್ತು. ಇವತ್ತು ಅಜಯ್ ರಾವ್ ಅವರ ಹೊಸ ಸಿನಿಮಾದ ಮುಹೂರ್ತ ಆಗಿದೆ, ಅದರಲ್ಲೂ ಕೂಡ ಮಾಡ್ತಾ ಇದ್ದೀರಾ. ಸೊ ಎಷ್ಟು ಪ್ರಾಜೆಕ್ಟ್ಸ್ ಇದೆ ಟೋಟಲ್, ಲೈನಪ್ ಹೇಗಿದೆ ನಿಮ್ದು ಇವಾಗ?
ಅಂದರೆ ಈಗ ಅಜಯ್ ರಾವ್ ಸರ್ದು ಒಂದು ಮ್ಯಾಂಗೋ ಪಚ್ಚ ಇನ್ನೇನು ಮುಗಿತಾ ಬಂತು, ಅದು ಬಿಟ್ಟರೆ ಇನ್ನೊಂದು ಎರಡು ಸಿನಿಮಾ ಮಾತುಕತೆ ನಡೀತಿದೆ. ಬಟ್ ಲಾಸ್ಟು ಲಾಸ್ಟ್ ಮಂತ್ ಅದು ಸ್ಟಾರ್ಟ್ ಆಗಬೇಕಿತ್ತು.
ಹ್ಞೂ ಹ್ಞೂ
ಅದು ಮಲೆನಾಡು ಕಡೆ ಶೂಟು ಆಗೋದ್ರಿಂದ ಆ ಮಳೆ ಕಡಿಮೆ ಆಗಲಿ, ಮಳೆ ಎಲ್ಲ ಇನ್ನೊಂದು ತಿಂಗಳು ಪೋಸ್ಟ್ಪೋನ್ ಮಾಡೋಣ ಅಂತ ಹೇಳಿದ್ದಾರೆ.
ಹಾಂ ಕರೆಕ್ಟ್.
ಅದಾಗಿ ಇನ್ನೊಂದಷ್ಟು ಅಂದರೆ ಈಗಲೇ ಈಗ ಮುಹೂರ್ತಕ್ಕೆ ಬಂದವಾಗ ಇನ್ನೊಂದು ಇಬ್ಬರು ಹೇಳಿದರು ಸಿಗೋಣ ಅಂತ ಹೇಳಿದರು, ನಡೀತಿದೆ.
ಹ್ಞೂ ಕರೆಕ್ಟ್. ಇನ್ನು ನಿಮ್ಮ ಮತ್ತು ಗೌತಮಿ ಅವರ ಒಂದು ರಿಲೇಷನ್ಶಿಪ್ ಡೈನಮಿಕ್ಸ್ ಯಾವ ಥರ ಏನಾದರೂ ಬದಲಾವಣೆ ಆಯಿತಾ ಹೊರಗಡೆ ಬಂದಮೇಲೆ? ಜನ ಪ್ರತಿಕ್ರಿಯೆ ಕೊಡ್ತಿರೋ ರೀತಿ ಎಲ್ಲ ನೋಡಿಕೊಂಡು ತುಂಬ ಜನ ಪಾಸಿಟಿವ್ ಆಗಿ ಮಾತಾಡಿದ್ದಾರೆ, ಕೆಲವರು ನೆಗೆಟಿವ್ ಆ ಥರದ್ದೆಲ್ಲ ಇತ್ತು. ಸೊ ಏನಂದರೆ ಏನೋ ಚೇಂಜಸ್ ನಮಗೆ ಕಂಡಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಮೀಟ್ ಆಗ್ತಿರ್ತಾರೆ ಅವಾಗೆಲ್ಲ. ಸೊ ಯಾವ ರೀತಿ ಏನಾದ್ರು ಬದಲಾವಣೆಗಳಾಗಿದೆಯಾ? ಸೊ ಎಷ್ಟು ಮಟ್ಟಿಗೆ ಗಟ್ಟಿ ಆಗಿದೆಯಾ ಸ್ನೇಹ ಸಂಬಂಧ ಇವಾಗ, ಹೇಗಿದೆ ಅಂತ?
ಖಂಡಿತ ಬದಲಾವಣೆ ಆಗಿದೆ. <laughs> ಅಂದರೆ ಒಂದಷ್ಟು ನನ್ನ ಕಡೆಯಿಂದ ಒಂದಷ್ಟು ಮಾತುಕತೆ ಮಾತಾಡೋ ರೀತಿ ಎಲ್ಲ ಬದಲಾವಣೆ ಆಗಿದೆ, ನಿಮಗೆ ಗೊತ್ತಿದ್ದಾಗೆ.
ಹೌದಾ? ಹೌದಾ?
ಅದಕ್ಕೆ ಕಾರಣ ಅವಳೇ, ಅವರೇ ಗೌತಮಿನೇ ಕಾರಣ.
ಹಾಂ ಹಾಂ ಹಾಂ
ಬಟ್ ಏನು ಬದಲಾವಣೆ ಇಲ್ಲ. ನಾವು ಬಿಗ್ ಬಾಸ್ ಮನೇಲಿ ಅದು ಆಟದಲ್ಲಿ ಇನ್ನೂ ಒಂದಷ್ಟು ಅಡೆತಡೆಗಳಿತ್ತೇನೋ, ಫ್ರೆಂಡ್ಶಿಪ್ಪಲ್ಲಿ ಒಂದಷ್ಟು ಆಟ ಅನ್ನೋದು ಗಮನ ಹರಿಸ್ಬೇಕಿತ್ತು, ಆ ಥರದ್ದು ಇತ್ತೇನೋ.
ಹಾಂ ಹಾಂ ಕರೆಕ್ಟ್. ಈಗ ಏನು?
ಬಟ್ ಈಗೇನಿಲ್ಲ. ನಾನು ಅಭಿ ಮತ್ತು ಗೌತಮಿ ಅವ್ರು ಆಗಾಗ ಕಾಫಿಗೆ ಸಿಗ್ತಾನೆ ಇರ್ತೀವಿ, ಜಯನಗರದಲ್ಲಿ ಕಾಫಿಗೆ ಸಿಗ್ತೀವಿ, ಮಾತಾಡ್ತೀವಿ, ಒಬ್ರಿಗೊಬ್ರು ಏನು ಮಾಡ್ತಿದ್ದೀವಿ ಏನು ಅನ್ನೋದು ಹಂಚ್ಕೋತೀವಿ.
ಹ್ಞೂ ಹ್ಞೂ ಕರೆಕ್ಟ್. ಕರೆಕ್ಟ್.
ಫ್ಯಾಮಿಲಿ ಬಗ್ಗೆ ಅವ್ರ ಫ್ಯಾಮಿಲಿ, ನಾವು ಅವ್ರ ಶೂಟ್ ಯಾವ್ದು ಮಾಡ್ತಿದ್ದಾರೆ ಏನು, ಆ ಒಂದು ಬಾಂಧವ್ಯ, ಆ ಒಂದು ಫ್ರೆಂಡ್ಶಿಪ್ಪು ಅದೇನಿತ್ತೋ ಅದು ಕಂಟಿನ್ಯೂ ಆಗ್ತಿದೆ.
ಹಾಂ ಹ್ಞೂ
ಅದು ಕಂಟಿನ್ಯೂನೂ ಇನ್ನು ಮುಂದೆ ಆಗುತ್ತೆ.
ಕರೆಕ್ಟ್.
ಅದರಲ್ಲಿ.
ಸೊ ಇನ್ನು ಆ್ಯಕ್ಚುಲಿ ಒಬ್ಬರು ಅಭಿಮಾನಿ ಕೇಳಿದ್ರು ಈಗಷ್ಟೇ, ಬೇಗ ಮದುವೆ ಆಗಿಬಿಡಿ ಅಂತ. ಸೊ ಯಾವಾಗ ಮಂಜು ಅವ್ರ ಮದುವೆ? ಗೌತಮಿ ಅವ್ರು ಏನಾದರೂ ಹುಡುಗಿ ಹುಡುಕಿದಾರಾ ನಿಮ್ಗೆ ಏನಾದರೂ? ಸೊ ಸ್ನೇಹಿತರು ಏನು ಕತೆ, ಯಾವಾಗ ಅದ್ರ ಬಗ್ಗೆ ಅಪ್ಡೇಟ್ ಯಾವಾಗ ಸಿಗುತ್ತೆ ಅಂತ?
ಇಲ್ಲ, ಮನೇಲಿ ಹುಡುಕ್ತಿದ್ದಾರೆ, ಮನೇಲಿ ಹುಡುಕ್ತಿದ್ದಾರೆ. ಗೌತಮಿ ಏನು ಅವರೇನು ಹುಡುಕ್ತಿಲ್ಲ. ಅದು ಒಂದು ವಿಡಿಯೋ ಹಾಕಿದ್ದೆ, ಅದು ಫನ್ನಿಯಾಗಿ ನಾವು ಲಂಚಿಗೆ ಹೋಗ್ಬೇಕಾದ್ರೆ ಆ ಕಮಿಂಗ್ ಸೂನ್ ಅಂತ ಒಂದು ಶಾಡೋದಲ್ಲಿ ಹಾಕಿದ್ದು.
ಕರೆಕ್ಟ್, ಹೌದು. ಹಾಂ
ಅವರು ಅಭಿ ಮತ್ತು ಗೌತಮಿ ನೀವಿಬ್ಬರು ಹಿಂಗೆ ಬನ್ನಿ ಒಂದು ಶಾರ್ಟ್ ತೆಗಿತಾನೆ ಅಂತ ನನ್ನ ಮೊಬೈಲಲ್ಲಿ ಸುಮ್ಮನೆ ತೆಗ್ದಿದ್ದು.
ಹಾಂ ಹಾಂ
ಅದೇ ವಿಡಿಯೋ ಎಲ್ಲ ಮಾಡ್ತಿರ್ಬೇಕಾದ್ರೆ, ಹಾಗಾದ್ರೆ ನೀನು ಈ ಕಡೆ ಬಾ, ನೀನು ಬಂದು ಇಲ್ಲಿ ಹುಡುಗಿ ಅವಳೆ ಅಂತೇಳಿ ಎಕ್ಸ್ಪ್ರೆಷನ್ ಕೊಡು ಅಂತೇಳಿದ್ದು. ನಾನು ಹಿಂಗೆ ತಿರುಗಿ ಒಂದು ಸ್ವಲ್ಪ ಎಕ್ಸ್ಪ್ರೆಷನ್ ಕೊಟ್ಟು ಅದನ್ನು ಒಂದು ಸಿಲ್ವರ್ ಶಾರ್ಟಲ್ಲಿ ಹಾಕಿದ್ದು ಕಮಿಂಗ್ ಸೂನ್ ಅಂತ.
ಹಾಂ ಬಟ್ ಯಾರಿಲ್ಲ.
ಬಟ್ ಯಾರಿಲ್ಲ sir.
No love love marriage.
Love marriage ಅಂದರೆ ಲವೇ ಇಲ್ಲ ಅಂದರೆ ಲವ್ ಮ್ಯಾರೇಜ್ ಅಂತ ಗೆಳೆಯ. ಲವ್ ಆದರೆ ಇಲ್ಲ, ಈಗ ಸದ್ಯಕ್ಕೆ ಯಾರೂ ಇಲ್ಲ, ಮುಂದೆ ನೋಡೋಣ, ಗೊತ್ತಿಲ್ಲ.
So cinema projects, events, ಸ್ನೇಹ ಮತ್ತು ಫ್ಯಾಮಿಲಿ, ಇದೆಲ್ಲ ನಿಮ್ಮ ಒಂದು ಇಂಗ್ಲೀಷ್ ಶೈಲಿಯಲ್ಲಿ ಜಸ್ಟ್ ಎಕ್ಸ್ಪ್ಲೈನ್ ಮಾಡೋದಾದರೆ ಹೆಂಗೆ ನಡೀತಾ ಇದೆ ಲೈಫ್ ಅಂತ? ಮಂಜು ಅವ್ರದ್ದು ಇಂಗ್ಲೀಷ್ ಸ್ಟೈಲ್ ಇದೆಯಲ್ಲ ಒಂದು trade mark
super super beautiful ಆಸ ಅಷ್ಟೇ.
ಅಷ್ಟೇ.
ಅದೆಲ್ಲ ಅದು ಅದು ಬರಬೇಕಷ್ಟೇ, ಅದು ಇದಕ್ಕೆ ಬರಲ್ಲ, ನಮ್ದಕ್ಕಂದ್ರೆ ಬರಲ್ಲ, ಬೇರೆದಕ್ಕಾದ್ರೆ ಬರುತ್ತೆ. ಹಾಗಾಗಿ
ಸೊ ಎಸ್ ಸರ್, ಸಾಕಷ್ಟು ಪ್ರಾಜೆಕ್ಟ್ಸ್ಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಸೊ ಜನಗಳ ಪ್ರೀತಿ ನಿಮಗೆ ತುಂಬ ಅನುಭವಿಸಿರ್ತೀರಾ ಬಿಗ್ ಬಾಸಿಂದ ಹೊರಗೆ ಬಂದಮೇಲೆ. ತುಂಬ ಯಾವುದಾದ್ರೂ ಫ್ಯಾನ್ ಎನ್ಕೌಂಟರ್ ಈ ಥರನೂ ಇರುತ್ತಾ ಅಂತ ಅನಿಸಿದ್ದು, ಏನಪ್ಪ ಹಿಂಗೆಲ್ಲ ಇಷ್ಟೆಲ್ಲ ಅಭಿಮಾನ ಇರುತ್ತಾ ಅಂತ ಅನಿಸಿದ್ದು ಯಾವುದಾದ್ರೂ ಇನ್ಸಿಡೆಂಟ್ನ ಹಂಚ್ಕೊಳ್ಳೋದಾದರೆ?
ಅಂದರೆ ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ನೇತ್ರಾವತಿ ನದಿಗಿಂತ ಹಿಂದೆ ರಾಮನ ಮಂದಿರ ಬರುತ್ತೆ. ಆ ರಾಮ ಮಂದಿರಕ್ಕೆ ಹೋಗ್ಬೇಕಾದ್ರೆ ನಾವು ಸಿಕ್ಕಾಪಟ್ಟೆ ಆ ಉಜಿರೆ ಹತ್ರ ಅದು ಸಿಕ್ಕಾಪಟ್ಟೆ ಬಿಸಿಲು.
ಹಾಂ, ಕರೆಕ್ಟ್. ಉಜಿರೆ. ಹ್ಞೂ
ಅಂದರೆ ಆ ಬಿಸಿಲಲ್ಲಿ ನಾನು ರೌಂಡ್ ಹಾಕ್ಕೊಂಡು ಟೆಂಪಲೆಲ್ಲ ಮುಗಿಸಿ ಆ ಗೇಟ್ ಹತ್ರ ಬಂದರೆ ಒಬ್ಬ ತಾಯಿ ಓಡು ಬಂದ್ಲು.
ಹಾಂ
ಒಬ್ಬ ತಾಯಿ ಓಡು ಬಂದ್ಬಿಟ್ಟು ಫಾರ್ಟಿ ಫೈವ್ ಲೈಕ್ ಆಗಿರುತ್ತೆ, ಫಾರ್ಟಿ ಅಂದರೆ ಫಾರ್ಟಿ ಫೈವ್ ಫಿಫ್ಟಿ ಆಗಿರುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ
ಆ ತಾಯಿ ಓಡ್ ಬಂದ್ಬಿಟ್ಟು ಅಪ್ಪ ನಿನ್ನ ನೋಡೋಕ್ಕೆ ಬಂದೆ ಅಂದ್ಬಿಟ್ಟು ಕಣ್ಣಲ್ಲಿ ನೀರು ಹಾಕ್ಕೊಂಡು, ಅಂದರೆ ಗೊತ್ತಿಲ್ಲ ಅದು,
ಕರೆಕ್ಟ್.
Because
ಹ್ಞೂ
ಅದು ನಾವು ಮಾತಾಡೋದು, ನಾವು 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 ಏನೋ ಒಂದು ಮಾಡ್ತೀವಿ ಅಂದರೆ ನಮ್ಮ ನಮ್ಮ ಜೀವನಕ್ಕೋಸ್ಕರ ಪೇಮೆಂಟ್ ತೊಗೋತೀವಿ, ನಾವು ಕಲಾವಿದರಾಗಿರ್ತೀವಿ, ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲೇ ನಾವು ಬದುಕ್ತೀವಿ.
ಹೌದು, ಕರೆಕ್ಟ್.
ಬಟ್ ನಮಗೋಸ್ಕರ ಒಬ್ಬ ತಾಯಿ ಆ ಬಿಸಿಲಲ್ಲಿ ಬರೀ ಕಾಲಲ್ಲಿ ಅಂಗಡಿನೂ ಬಿಟ್ಟು, ಗಂದಿಗೆ ಅಂಗಡಿನೂ ಬಿಟ್ಟು ಓಡಿ ಬಂದು ಇಷ್ಟ ಆಗಿ ಒಂದಷ್ಟು ಮಾತಾಡಿ ಆ ಬಿಸಿಲಲ್ಲೂ ಇದರಲ್ಲೂ, ಆಮೇಲೆ ಆ ಥರದ್ದು ಸುಮಾರಷ್ಟು.
ಹ್ಞೂ
ಆಮೇಲೆ ಯಾರೋ ಹಿರಿಯರು ಬರ್ತಾರೆ, ಅವ್ರ ಆಶೀರ್ವಾದ ಮಾಡ್ತಾರೆ, ಅಪ್ಪ ಅಮ್ಮನ ಕೇಳಿದೆ ಅಂತ ಹೇಳಿ ಅಂತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಅಷ್ಟೇ. ಅದು ಅದನ್ನು ಪ್ರತಿ ಸಲನೂ ಅದಾಗ್ತಾನೇ ಇರುತ್ತೆ, ಪ್ರತಿ ಸಲನೂ ಖುಷಿಯಾಗುತ್ತೆ.
ಕರೆಕ್ಟ್. ಹ್ಞೂ ಕರೆಕ್ಟ್.
ಅಂದರೆ ಅದು ಸುಮಾರಷ್ಟಿದೆ.
ಹ್ಞೂ ಹ್ಞೂ
ಅಂದರೆ ನಾವೇನು ಕೊಟ್ಟಿರಲ್ಲ, ಯಾಕಂದರೆ ನಾವು ನಾವು ನಾವೇನೋ ದುಡ್ಡು ಸಂಪಾದನೆ ಮಾಡೋದಕ್ಕೆ ನಾವು ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ನಾವೇನೋ ಮಾಡ್ತಿರ್ತೀವಿ.
ಹೌದು, ಹೌದು,
ಅದಾದಮೇಲೆ ಯಾವುದೋ ನಾವು ಸಿನಿಮಾ ಓಡಿಲ್ಲ ಅಂದರೂ ಜನ ಬಂದು ನೋಡಿರಲ್ಲ ಅಂತ ಹೇಳ್ತೀವಿ, ಜನ ಅದು ಇದು ಅಂತ ಹೇಳ್ತೀವಿ.
ಕರೆಕ್ಟ್.
ಜನಗಳು ನಮ್ಮನ್ನು ನೋಡಿ ನಮ್ಮನ್ನು ಮಾತಾಡಿಸಿ ಅವ್ರ ಟೈಮ್ ಕೊಡಬೇಕು ಅಂದರೆ ಅದು ಹೆಂಗಾಗುತ್ತೆ?
ಹ್ಞೂ
ಅಂದರೆ ಅವ್ರದ್ದು ಟೈಮ್ ಅಲ್ವಾ, ಅವ್ರದ್ದು ಪ್ರೀತಿ ವಿಶ್ವಾಸ.
ಹ್ಮ್
ಆ ಪ್ರೀತಿ ವಿಶ್ವಾಸಕ್ಕೆ ಬ ನಾನು ಯಾವಾಗೂ ಚಿರಋಣಿ. ನನ್ನ ಪ್ರೀತಿ ಮಾಡೋ ಜನಕ್ಕೆ ಎಲ್ಲರಿಗೂ, ಕರ್ನಾಟಕದ ಜನತೆಗೆ, ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ. ಯಾಕಂದರೆ ಅವು ಅವರು ಅವ್ರು ಅದೇ ಇವಾಗ ನಾವೇನು ಇವಾಗೇನು ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಶೋನ ನೈನ್ ತರ್ಟಿಯಿಂದ ಲೆವೆನ್ ಓ ಕ್ಲಾಕ್ ಗಂಟ ಶೋ ನೋಡಲಿಲ್ಲ ಅಂದರೆ ನಾವು ಯಾರೂ ಇಲ್ಲ, ಅದು ಟಿ ಆರ್ ಪಿ ಇಲ್ಲ, ಏನೂ ಇಲ್ಲ.
ಹ್ಮ್ ಹೌದು, ಕರೆಕ್ಟ್, ಕರೆಕ್ಟ್,
ಆಮೇಲೆ ನಮ್ದು ಯಾವಾಗೋ ಆರು ತಿಂಗಳಿಗೆ ಒಂದು ಸಿನಿಮಾನೋ, ವರ್ಷಕ್ಕೆ ಎರಡು ಸಿನಿಮಾನೋ, ಮೂರು ಸಿನಿಮಾ, ಬಟ್ ನೂರಿಪ್ಪತ್ತು ದಿನವೂ ಒಂದೊಂದು ಸಿನಿಮಾ ಥರನೇ ನಾವು.
ಹೌದು, ಹ್ಮ್ ಹ್ಮ್
ಆಮೇಲೆ ವೀಕೆಂಡಲ್ಲಿ ಸುದೀಪ್ ಸರ್ ಬರ್ತಾರೆ, ಬ್ಲ್ಯಾಕ್ ಬಾಸ್ಟರ್ ಮೂವಿ, ಲೈಕ್ ತೀರಾ ಹತ್ರ ಆದ್ವಿ ಆ ಶೋಯಿಂದ.
ಕರೆಕ್ಟ್,
ಆಮೇಲೆ ತೀರಾ ಹತ್ರ ಆಗಿ ತೀರಾ ಅರ್ಥ ಮಾಡ್ಕೊಳಕ್ಕಾಯ್ತು.
ಹ್ಮ್ ಹ್ಮ್
ಆಮೇಲೆ ಆ ಬಾಂಧವ್ಯನೇ ಸೂಪರು. ಅಂದರೆ ಎಲ್ಲಿ ಎಲ್ಲೋ ಒಂದು ಕಡೆ ದೇವಸ್ಥಾನಗಳಿಗೆ ಹೋಗಿರ್ಬೇಕಾದ್ರೂ, ನಾನು ಸುಮಾರು ಕಡೆ ಸುತ್ತಬೇಕಾದ್ರೂ, ದೇವರು ದೇವಸ್ಥಾನಕ್ಕೆ ಹೋಗಿರ್ಬೇಕಾದ್ರೂ ಅದನ್ನೂ ಒಂದೊಂದು ಟೈಮ್ ಮರೆತು ನಮ್ಮನ್ನು ಮಾತಾಡಿಸ್ತಾರೆ.
ಹ್ಮ್ ಕರೆಕ್ಟ್,
ಅದು ಅದು ನಮ್ಮ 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 ಪುಣ್ಯನೇ. ಅದು ಅದಕ್ಕೋಸ್ಕರ ಅವ್ರಿಗೋಸ್ಕರ ಯಾವಾಗೂ ಅವ್ರ ಪ್ರೀತಿ ವಿಶ್ವಾಸಕ್ಕೋಸ್ಕರ ನಾನು ಯಾವತ್ತೂ ಚಿರಋಣಿ.
ಕರೆಕ್ಟ್,
ಇದು ಇದೆ ಅಂದರೆ ಅಷ್ಟೊಂದಿದೆ, ಒಂದಷ್ಟಿದ್ದಾವೆ.
ಕರೆಕ್ಟ್,
ಆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದು ಅವ್ರ ಸಾಂಗ್ ಆಡೋದಿರ್ಬೋದು, ಇನ್ನೇನು ಬೇಕಾಗಿದೆ ಅಂತ ಸಾಂಗ್ ಆಡೋದಿರ್ಬೋದು, ಆ ಮಕ್ಕಳೆಲ್ಲ ಬಂದು ಮಂಜಣ್ಣ ಅನ್ನೋದಿರ್ಬೋದು, ಹೆಣ್ಮಕ್ಳು.
ಹೌದೌದು, ಕರೆಕ್ಟ್,
ಆಮೇಲೆ ತಾಯಂದ್ರೆ ನಿಂಗೆ ಬೇಗ ಮದುವೆ ಆಗಲಿ ಅಪ್ಪ, ನನ್ನ ಆಶೀರ್ವಾದ ಇದೆ ಅಂತ ಹೇಳ್ಬೋದು.
ಹೌದು,
ಆಮೇಲೆ ದೇವಸ್ಥಾನಗಳಿಗೆ ಹೋದರೆ ಅಲ್ಲಿಂದ ಒಂದಷ್ಟು ಪೂಜಾರಿಗಳು ಅವರೆಲ್ಲ ವಿಶೇಷವಾಗಿ ಆ ಪ್ರೀತಿ ತೋರಿಸಿ ಪೂಜೆ ಮಾಡ್ಕೊಡೋದಿರ್ಬೋದು.
ಹ್ಮ್
ಎಲ್ಲಾದರೂ ರೋಡಲ್ಲಿ ಸಿಕ್ಕಿದ್ರೆ ಪ್ರತಿಯೊಬ್ಬರೂ ಆ ಪ್ರೀತಿ ಎಲ್ಲನೂ ಸಿಕ್ಕಾಪಟ್ಟೆನೇ ಸಿಕ್ಕಿದೆ.
ಹ್ಮ್ ಹ್ಮ್ ಸರ್, ಇನ್ನು actually out of the context ಒಂದು ಪ್ರಶ್ನೆ ಅಂದರೆ, ಈಗ ರಿಷಬ್ ಶೆಟ್ಟಿ ಅವ್ರ ಟೀಮ್ ಜೊತೆಗೆ ಅಂದರೆ ಹೀರೋ ಆಗಿರ್ಬೋದು, ಸಾಕಷ್ಟು ನೀವು ಅಂದರೆ ಅವ್ರ ಜೊತೆ ಒಡನಾಟ ಇಟ್ಕೊಂಡಿರೋರಂಥವ್ರು ನೀವು. ಆ್ಯಕ್ಚುಲಿ ಈಗ ಕಾಂತಾರ ಒನ್ ಇನ್ನೇನು ಅನೌನ್ಸ್ ಆಗಿದೆ, ಡೇಟ್ ಎಲ್ಲ ರಿಲೀಸ್ ಯಾವತ್ತು ಆ ಥರದ್ದೆಲ್ಲ. ಬಟ್ ಸಾಕಷ್ಟು ಅಡೆತಡೆಗಳು ಆಗ್ತಾ ಇದೆ ಸುಮಾರು. ಅಂದರೆ ಏನೋ ಸುಮಾರು ಜನ ಯಾರೋ ಈಗ ರಾಕೇಶ್ ಪೂಜಾರಿ ಅವ್ರು ತೀರ್ಕೊಂಡ್ರು, ಮತ್ತೇನೋ ಆ ಥರದ್ದೆಲ್ಲ ಆಗಿದೆ ಅಂತೆಲ್ಲ ಏನೋ ಒಂಥರ ಬ್ಯಾಡ್ ಒಮೆನ್ ಅನ್ನೋ ಥರ ಎಲ್ಲ ಮಾತಾಡ್ಕೊಳ್ತಾರೆ. ಅದು ಸುಮ್ಮನೆ ಹಬ್ಬುತ್ತೆ ಗೊತ್ತಲ್ಲ ನೆಗೆಟಿವ್. ಬಟ್ ಏನಂದರೆ ನೀವು ಸಂಪರ್ಕದಲ್ಲಿ ಇದ್ದೀರಾ, ಏನಾದರೂ ಮಾತಾಡಿದ್ದೀರಾ? ಲೈಕ್ ಅಂದರೆ ಹೇಗಿದ್ದಾರೆ ಅವ್ರದ್ದು ಮನಸ್ಥಿತಿಗಳು ಹೇಗಿದೆ, ಅವರ ತಂಡದ್ದು ಯಾವ ರೀತಿ ಆಗ್ತಾ ಇದೆ ಕೆಲಸಗಳು? Because ತುಂಬ ನೆಗೆಟಿವ್ ಅಂದರೆ ಇನ್ ಇಷ್ಟೆಲ್ಲ ಮಾಡ್ಕೊಂಡು ಸಿನಿಮಾ ಮಾಡ್ಬೇಕು ಏನೇನೋ ಆಗ್ತಾರೆ ಗೊತ್ತಲ್ಲ ಜನಗಳು, ಸುಮ್ಮನೆ ಬೇಡದೇ ಇರೋದೆಲ್ಲ. ಸೊ ಅದಕ್ಕೆ ಹೆಂಗೆ ಸಂಪರ್ಕದಲ್ಲಿದ್ದೀರಾ, ಯಾವ ಥರ ವರ್ಕ್ ಆಗ್ತಿದೆ ಕಾಂತಾರ ಒನ್ ಅಂತ?
ಇಲ್ಲ, ನಿನ್ನೆನೇ ಪ್ರಮೋದ್ ಶೆಟ್ಟಿ ಅವ್ರದ್ದು ಮಗಳದ್ದು ಒಂದು ಫಂಕ್ಷನಿಗೆ ಮನೆಗೆ ಹೋಗಿದ್ದೆ. ಪ್ರಮೋದ್ ಶೆಟ್ಟಿನ ಮೀಟ್ ಮೀಟ್ ಮಾಡಿದೆ.
ಹೌದಾ?
ಅದಾದಮೇಲೆ ರಿಷಬ್ ಅಣ್ಣನ ಲಾಸ್ಟ್ ಒಂದು ನಮ್ಮ ಸುಬ್ಬ ಅಂತಿದ್ದಾನೆ, ಅವ್ರ ಮದುವೆಗೆ ಹೋಗಿದ್ದೆ.
ಹ್ಞೂ ಕರೆಕ್ಟ್, ಹ್ಞೂ
ರಿಷಬ್ ಅವ್ರನ್ನೆಲ್ಲ ಮೀಟ್ ಮಾಡಿದೆ. ಆಮೇಲೆ ತುಂಬ ಪ್ರೊಡಕ್ಷನ್ ವೈಸ್ ಯಾವುದು ಡಿಸ್ಕಷನ್ ಮಾಡೋಕ್ಕೆ ಹೋಗಲ್ಲ. ಆ ಪ್ರೊಡಕ್ಷನಲ್ಲಿ ನಾನು ಇದ್ದರೆ ಮಾತ್ರ ಇದು ಮಾಡ್ತೀವಿ.
ಹೌದು ಹೌದು
ಬಟ್ ಅದು ಬಿಟ್ಟರೆ ನಾನು ಮೇಲ್ನೋಟಕ್ಕೆ ನೋಡಿರೋದು, ಅದಾದಮೇಲೆ ಕೆಲವೊಂದೆಲ್ಲ ತಿಳ್ಕೊಂಡಿರೋ ಮಟ್ಟಿಗೆ ರಾಕೇಶ್ ಅದು ಒಂದು ಫಂಕ್ಷನಲ್ಲಿ ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಅದು ಹೊರಗೆ, ಅಂದರೆ ಸಿನಿಮಾದಲ್ಲೆಲ್ಲ.
ಹೌದು, ಕರೆಕ್ಟ್, ಹೌದೌದು,
ಅದು ಬಿಟ್ಟು ಸಿನಿಮಾದಲ್ಲಿ ಒಬ್ಬ ಕೇರಳದವನು ಜೂನಿಯರ್ ಆರ್ಟಿಸ್ಟು, ಅಂದರೆ ಸಹ ಆ ಕಲಾವಿದರನ್ನ ಸಪ್ಲೈ ಮಾಡೋವಂಥವನು ಹೋಲ್ ನೈಟ್ ಅವನು ಜರ್ನಿ ಮಾಡಿಕೊಂಡು ಒಂದು ಲೊಕೇಶನಿಗೆ ಬಂದು ಅಲ್ಲಿ ಇದಾಗಿರೋದು.
ಹೌದು, ಹ್ಞೂ ಕರೆಕ್ಟ್, ಹೌದು
ಅಂದರೆ ಸಿನಿಮಾದಲ್ಲಿ ಯಾವುದಾದ್ರೂ ಏನೋ ಮಾಡೋಕ್ಕೋಗಿ ಲೈಕ್ ಅಲ್ಲೇನೋ ಒಂದು ಜಾಗ್ರತೆ ಇಲ್ಲದೆ ಇರತಕ್ಕಂಥ ಕಾರಣಗಳಿಂದ ಆಗಿರೋಂಥದ್ದಲ್ಲ ಇದು.
ಹೌದು
ಅವ್ರವ್ರ ಪರ್ಸ್ನಲಲ್ಲಿ ಅವ್ರವರು ಬೇರೆ ಸ್ಥಳಗಳಲ್ಲಿ ಆ ಥರದ್ದಾಗಿರೋದು.
ಹ್ಞೂ ಇನ್ನೊಂದು ಇವಾಗ ಅದೇ ತೆಪ್ಪ ಏನೋ ಅದೇ ಮೂವತ್ತು ಜನ ಅದೇ ಆಗಿಲ್ಲ, ಅವ್ನಿಗೇನೋ
ಬಟ್ ಅದನ್ನು ಬೇರೆದಕ್ಕೆ ತೆಪ್ಪ ಅಂದರೆ ಅದು ಮೂವತ್ತು ಜನಕ್ಕೆ ಏನೂ ಆಗಲಿಲ್ಲ, ಅದು ಅದು ಸೆಟ್ ಬಿದ್ದಿರೋದಷ್ಟೇ. ಆ ಸೆಟ್ ಮತ್ತೆ ರೆಡಿ ಮಾಡ್ಕೋತಾರೆ, ಅದು ನನಗೆ ಗೊತ್ತಿರೋ ನಾಲೆಜ್ ಪ್ರಕಾರ.
ಅದೇ
ನನಗೆ ಗೊತ್ತಿರೋದೇ ಸತ್ಯ.
ಅದೇ
ಅಂದರೆ ನನಗೆ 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 ತೀರಾ ಗೊತ್ತಿರೋದ್ರಿಂದ, ಅಲ್ಲಿ ವರ್ಕ್ ಮಾಡೋದು ಆರ್ಟ್ ಡಿಪಾರ್ಟ್ಮೆಂಟು ಎಲ್ಲರೂ ಗೊತ್ತಿರೋದ್ರಿಂದ ಆ ಸೆಟ್ಟು ಇದಾಗಿದೆ ಅಷ್ಟೇ.
ಹೌದು.
ಆ ಥರದ್ದು ಆಗುತ್ತೆ ಸೆಟ್ಟು.
ಹೌದು.
ಈ ಮಳೆ ಗಾಳಿ ತುಂಬ ಬಂದು ಇವಾಗ ಯಾಕಂದರೆ ಒಂದು ಶೆಡ್ಯೂಲ್ ಏನಾದರೂ ಒಂದು ಟೆನ್ ಡೇಸ್ ಹಂಗೆ ಹಿಂಗೆ ಆಯಿತು ಅಂದರೆ ಅದು ಏನು ಸೆಟ್ಟು ಇದಿರುತ್ತೋ ಅದೆಲ್ಲ ವೀಕ್ ಆಗುತ್ತೆ. ಅದನ್ನು ಮುಂಜಾಗ್ರತೆಯೂ ತೊಗೊಂಡೇ ಮಾಡಿರ್ತಾರೆ. ಬಟ್ ಅದೆಲ್ಲ ಸಣ್ಣ ಪುಟ್ಟದ್ದು ಆಗಿರುತ್ತೆ.
ಕರೆಕ್ಟ್.
ಅಷ್ಟು ಬಿಟ್ಟರೆ ಅದನ್ನು ಬೇರೆದಕ್ಕೆ ಏನೇನಕ್ಕೂ ಹೋಲಿಕೆ ಮಾಡೋದೆಲ್ಲ ತಪ್ಪು. ಯಾಕಂದರೆ ಸುಮಾರು ಸಾವಿರಾರು ಜನ, ಸುಮಾರು ಲಕ್ಷಾಂತರ ಜನ ಕೆಲಸ ಮಾಡಿ, ಸುಮಾರು ದಿನಗಳಿಂದ, ಅಂದರೆ ಸುಮಾರು ವರ್ಷಗಳಿಂದ ಆ ಸಿನಿಮಾ ಮಾಡಿ ಬಿಗ್ ಲೆವೆಲ್ಗೆ ಒಂದು ದೊಡ್ಡ ಪ್ರೊಡಕ್ಷನ್ ಮಾಡಬೇಕಾದ್ರೆ ಅದರಲ್ಲಿ ಒಂದು ದೊಡ್ಡ ಟ್ರಾವೆಲ್ ಇರುತ್ತೆ.
ಹೌದು.
ಅದರಲ್ಲಿ ಬೇರೆ ಬೇರೆದು ಎಲ್ಲೆಲ್ಲೋ ಆಗಿರೋದಕ್ಕೆ ಇದಕ್ಕೆಲ್ಲ ಲಿಂಕ್ ಮಾಡೋದು ಅದು ನನಗೆಲ್ಲೋ ಸರಿ ಇಲ್ಲ, ಸರಿ ಬೇಡ, ಅದು ಅದು ಬೇಡ, ಅದಕ್ಕೆಲ್ಲೆಲ್ಲೋ ಲಿಂಕ್ ಮಾಡೋದು ಬೇಡ. ಬಟ್ ಒಳ್ಳೇದಾಗಲಿ, ಬಟ್ ಒಳ್ಳೇದಾಗೇ ಆಗುತ್ತೆ ಕಾಂತಾರದು.
ಹೌದು.
ಆ ದೈವ ಯಾವತ್ತೂ ಅವ್ರಿಗೆ ಆಶೀರ್ವಾದ ಮಾಡೇ ಮಾಡೇ ಮಾಡ್ತಾರೆ. ಯಾಕಂದರೆ ಇದಕ್ಕೆ ಮುಂಚೆನೂ ಆಗಿತ್ತು ಕಾಂತಾರ, ಅದಕ್ಕೂ ದೈವ ಅವರ ಆಶೀರ್ವಾದ ಇತ್ತು, ಸ್ ಪರ್ಮಿಷನ್ನು ತೊಗೊಂಡಿದ್ರು.
ಹೌದು. ಕರೆಕ್ಟ್. ಸೆಕೆಂಡ್ ಮಾಡುವ ಪರ್ಮಿಷನ್ ತಗೊಂಡಿದ್ದಾರೆ.
ಅವ್ರ ದೈವನ ಆಶೀರ್ವಾದದ ಮುಂದೆ ನಮ್ದು ಏನಿಲ್ಲ ಸರ್.
ಕರೆಕ್ಟ್.
ಅವರು ಅವ್ರುಗಳು ಆಶೀರ್ವಾದ, ಅವ್ರುಗಳು ಹ್ಞೂ ಅಂತ ಅಂದಮೇಲೆ ನಮ್ದೇನಿದೆ ಸರ್.
ಕರೆಕ್ಟ್.
ಅದಾಗುತ್ತೆ, ಚೆನ್ನಾಗಾಗುತ್ತೆ. ಅಕ್ಟೋಬರ್ಗೆ ಬಂದೇ ಬರುತ್ತೆ ಸಿನಿಮಾ. ನನಗೂ ಹಂಡ್ರೆಡ್ ಪರ್ಸೆಂಟು ಬಂದೇ ಬರ್ತೀವಿ ಅಂತ ಹೇಳಿದ್ದಾರೆ.
ಹೌದು.
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ನೋಡಿ ಎಲ್ಲರೂ.
ಕರೆಕ್ಟ್.
ಅಷ್ಟೇ. ನೈಸ್.
ಸರ್, ಇನ್ನು ಕೊನೆಯದಾಗಿ ಅದೇ ಹಾಟ್ ಟಾಪಿಕ್ ಅದೇ ಇರೋದು, ನಿಮಗೆ ಹುಡುಗಿಗೆ ಸದ್ಯಕ್ಕೆ ಹುಡುಕ್ತಾ ಇದ್ದಾರೆ. ಜಸ್ಟ್ ಬಟ್ ಒಂದು ಐದು ಕ್ವಾಲಿಟೀಸ್ ಹೇಳಿ ನಿಮ್ಮ ಹುಡುಗಿಗೆ ಏನೆಲ್ಲ ಇರಬೇಕು ಅಂತ. ಈಗ ಅಮ್ಮ ಇಷ್ಟಪಟ್ಟರೆ ಸಾಕು ಅಂತ ಹೇಳಬೇಡಿ, ನಿಮ್ಗೊಂದು ಇರುತ್ತಲ್ಲ ಒಂದು ಐದು ಕ್ವಾಲಿಟೀಸ್ ಹಿಂಗಿದ್ರೆ ಚಂದ ಅಂತ, ಒಂದು ಐದು ಕ್ವಾಲಿಟೀಸ್ ನಿಮ್ಮ ಹುಡುಗಿ ಹೇಗಿರಬೇಕು?
ಏನಿಲ್ಲ ಸರ್, ಕಷ್ಟ ಕಷ್ಟದಲ್ಲೂ ನಗು ಇರಬೇಕು, ಸುಖದಲ್ಲೂ ನಗು ಇರಬೇಕು.
ಏನಿಲ್ವಾ?
ಅದು ಎರಡೂ ಹಂಚ್ಕೊಂಡು ಹೋಗೋದಷ್ಟೆ. ಏಳು ಬೀಳುಗಳು ಇದ್ದಿದ್ದೆ ಲೈಫಲ್ಲಿ. ಆಮೇಲೆ ನಾವೇನು ನಾವೇನು ದೊಡ್ಡ ಸಾಚ ಅಂತಲೂ ಇಲ್ಲ. ಅಂದರೆ ನಮ್ಮದೇನು ಅಷ್ಟೊಂದು ಅಂದರೆ ಪ್ರತಿಯೊಬ್ಬರು ತಪ್ಪು ಮಾಡ್ತಾರೆ, ಪ್ರತಿಯೊಬ್ಬರೂ ತಪ್ಪು ಮಾಡಿರ್ತಾರೆ.
ಹ್ಞೂ.
ಅವಳು ಮದುವೆ ಆದಮೇಲೆ ಒಳ್ಳೆ ಹೆಂಡ್ತಿಯಾಗಿ ನನಗೆ ಬದುಕಬೇಕು, ನಾನು ಒಳ್ಳೆ ಗಂಡನಾಗಿ ಬದುಕಬೇಕು. ಅಷ್ಟು ಬಿಟ್ಟರೆ ಇನ್ನು ಅದು ಬಿಟ್ಟು ಅದು ಅದು ಚಂದ ಇತ್ತು ಅಂದರೆ ಅವ್ರ ಫ್ಯಾಮ್ಲಿನೂ ಚಂದ, ನಮ್ಮ ಫ್ಯಾಮ್ಲಿನೂ ಚಂದ, ನಮ್ಮ ಸುತ್ತಮುತ್ತನೂ ಚಂದ ಇರುತ್ತೆ, ಎಲ್ಲನೂ ಚಂದ ಇರುತ್ತೆ. ಒಳ್ಳೆ ಗಂಡನಾಗಿ ನಾನು ಬದುಕಿದ್ರೆ ಸಾಕು, ಅವಳು ಒಳ್ಳೆ ಹೆಂಡ್ತಿಯಾಗಿ ಬದುಕಿದ್ರೆ ಸಾಕು, ಇನ್ನೇನಿದೆ ಅದಕ್ಕಿಂತ ಅಲ್ವಾ?
Yes sir.
ಹಾಂ, ನಿನಗೆ ಮದುವೆ ಆಯಿತಾ?
ಸರ್ ಇಲ್ಲ, ಅದು ಇಲ್ಲ, ಹುಡುಕೋಬೇಕು.
ಆಯಿತು,
Yes sir, thank you so much. ಸಾಕಷ್ಟು ವಿಷಯಗಳನ್ನು ಮಾತಾಡಿದ್ದೀರಾ. ಸೊ ಒಳ್ಳೇದಾಗಲಿ ನಿಮಗೆ ಎಲ್ಲ ಪ್ರಾಜೆಕ್ಟ್ಸ್ಗಳಿಗೆ.
thank you, thank you brother.
Yes yes. So ಸ್ನೇಹಿತರೆ, ಇದಾಗಿತ್ತು max manju ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.